Hi viewers, welcome back to another video. ಇವತ್ತು ನಾವು ಎಲ್ಲಿ ಹೋಗಿರೋದು ಏನು ಅಂತ ಗೊತ್ತಾಗತ್ತೆ, ಹಾಗಾಗಿ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ನಿಮಗೆ ತಮ್ಮ ಟೈಟಲು ಮತ್ತು ವಿಡಿಯೋಲಿ ನೋಡುವಾಗೆ ಗೊತ್ತಾಗುತ್ತೆ. ಆದರೆ ಫಸ್ಟಿಂದ ಲಾಸ್ಟ್ವರೆಗೂ ಪೂರ ವಾಚ್ ಮಾಡಿ, ನೀವುಗಳು ಎಂಜಾಯ್ ಮಾಡ್ತೀರಾ, ನೆಕ್ಸ್ಟ್ ನೀವು ಹೋಗೋದಕ್ಕೆ ಪ್ಲ್ಯಾನ್ ಮಾಡ್ತೀರಾ ಅಂತ ನಾನು ಭಾವಿಸಿದ್ದೀನಿ. ನಾನು ಚೆನ್ನಾಗಿದ್ದೀನಿ, ನೀವುಗಳು ಎಲ್ಲ ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಈಗ ಇದು ನೀವು ವಿಡಿಯೋಲೇ ಗೊತ್ತಾಗಿದೆ, ಇದು ಬಂದ್ಬಿಟ್ಟು ಮೈಸೂರು ಝೂಗೆ ಹೋಗಿರೋದು ನಾವು. ಅಲ್ಲಿ ಮಕ್ಕಳಿಗೆ ಈಗ ಸಮ್ಮರ್ ಹಾಲಿಡೇಸ್ ಬಂದಿದೆ, ಎಲ್ಲ ಮನೇಲಿದ್ದಾರೆ. ಹಂಗಾಗಿ ಎಲ್ಲ ಕಸಿನ್ಸ್ ಸೇರ್ಕೊಳ್ತಾರಲ್ಲ, ಅವಾಗ ಎಲ್ಲಿ ಹೋಗೋದು ಏನು ಅಂತ ಅವ್ರುಗಳು ಮನೇಲಿ ಇದ್ದು ಬೋರ್ ಆಗುತ್ತೆ ಅಲ್ವಾ, ಅದಕ್ಕೋಸ್ಕರ ನಾವು ಪ್ಲ್ಯಾನ್ ಮಾಡ್ಕೊಂಡಿರೋದು ಹಾಗಿದೆ. ಇದು ಮೈಸೂರಿಗೆ ಝೂಗೆ ಹೋಗೋಣ, ಮೈಸೂರು ಸುತ್ತ ಏನೇನಿದೆ ಅಂತ ನೋಡೋಣ ಅಂತ. ಇದು ಬಂದ್ಬಿಟ್ಟು ನೀವು ಟಿಕೆಟ್ ಆನ್ಲೈನಲ್ಲೂ ತೊಗೋಬೋದು, ಇಲ್ಲ ಅಂತ ಅಂದ್ರೂ ಅಲ್ಲಿ ಕ್ಯೂ ಅಲ್ಲಿ ನಿಂತ್ಕೊಂಡು ತೊಗೋಬೋದು. ಇದೆಲ್ಲ ಬಂದ್ಬಿಟ್ಟು ಅಲ್ಲಿ ಚೆಕ್ಕಿಂಗ್ ಮಾಡಿ ಕಳಿಸೋದು, ಯಾಕಂದರೆ ತುಂಬ ದೊಡ್ಡ ಎಕರೆಯಲ್ಲಿ ಮಾಡ್ತಾ ಇರೋದಲ್ವ ಅದು ಜಾಗ ಇರೋದು. ಹಂಗಾಗಿ ಜನಗಳು ತಿಂದು ಅಲ್ಲಲ್ಲೇ ಬಿಸಾಕ್ತಾರೆ, ಡಸ್ಟ್ಬಿನ್ಗೆ ಹಾಕಲ್ಲ ಅನ್ನೋದಕ್ಕೋಸ್ಕರ ಅವರೇನೆ ಡಿಪಾಸಿಟ್ ಎಲ್ಲ ತೊಗೊಳ್ತಾರೆ, ದುಡ್ಡು ಡಿಪಾಸಿಟ್ ಮಾಡ್ತಾರೆ. ಅಂದರೆ ನೀವಿವಾಗ ಎರಡು ಐಟಮ್ ತೊಗೊಂಡೋಗಿದ್ದೀರಾ, ಬಿಸ್ಕೆಟು ಇಲ್ಲ ಅಂದರೆ ಇನ್ನೊಂದು ಏನಾದರೂ ಸ್ನ್ಯಾಕ್ಸ್ ಥರದ್ದು ಅಂತ ಅಂದರೆ ಅದಕ್ಕೆ ಅವರು ನಿಮಗೆ ಟ್ಯಾಗ್ ಹಾಕಿಬಿಟ್ಟು ಕೊಡ್ತಾರೆ. ವಾಪಸ್ ತಿರ್ಗಾ ಪೇಪರ್ ಕೊಡಿ, ಅವಾಗ ನಾನು ನಿಮ್ಮ ದುಡ್ಡು ವಾಪಸ್ ರಿಟರ್ನ್ ಮಾಡ್ತೀನಿ, ಇಲ್ಲ ಅಂದರೆ ತೊಗೊಂಡು ಹೋಗೋಕ್ಕಿಲ್ಲ ಅಂತ ಹೇಳ್ತಾರೆ. ಸುಮ್ಮನೆ ಅಲ್ಲಿ ಗಲೀಜು ಆಗಬಾರ್ದು, ಕ್ಲೀನಾಗಿ ಇಟ್ಕೋಬೇಕು, ಮೇಂಟೈನ್ ಮಾಡಬೇಕು ಅನ್ನೋದಕ್ಕೋಸ್ಕರ ಈ ರೂಲ್ಸ್ ಮಾಡಿರೋದವರು. ಚೆನ್ನಾಗಿದೆ, ಇದೊಂದು ಗುಡ್ ಐಡಿಯಾ ಅನಿಸ್ತು ನಮಗೂ. ಅಲ್ಲಿ ನೋಡಿ, ಹಾಗೆ ಅಲ್ಲಿ ನಿಂತ್ಕೊಂಡು ಪೋಸ್ ತೊಗೊಳ್ಳೋರು ಫೋಟೋಸ್ ಕ್ಯಾಪ್ಚರ್ ಮಾಡಿ ಡಿಫ್ರೆಂಟ್ ಡಿಫ್ರೆಂಟ್ ಪೋಸ್ಗಳು ಕೊಟ್ಟು ಎಂಟ್ರೆನ್ಸಲ್ಲೇ ತಗೊಳ್ತಾ ಇದ್ದಾರೆ. ಮತ್ತು ಇಲ್ಲಿ ಯಾರು ವಯಸ್ಸಾಗಿರೋರು ಬರೋದಕ್ಕಾಗಲ್ಲ, ಇಷ್ಟು ದೊಡ್ಡ ಝೂದ್ರಲ್ಲಿ ಟ್ರಾವೆಲ್ ಮಾ ಇದು ನೋಡ್ಕೊಂಡು ಬರೋದಕ್ಕಾಗಲ್ಲ ಅಂತಾರೆ. ಅವ್ರನ್ನೆಲ್ಲ ಈ ಥರ ಕೂರಿಸ್ಕೊಂಡು ಬೇಕಂದರೆ ಅವರಿಗೆ ಇಂಟ್ರೆಸ್ಟ್ ಇಲ್ಲ, ನಾನು ಇಲ್ಲೇ ಕೂತಿರ್ತೀನಿ ಹೋಗಿ ಅಂದರೆ ತಂಪಾಗಿ ಹಾಯಾಗಿರುತ್ತೆ, ಆರಾಮಾಗಿ ಕುತ್ಕೋಬೋದು, ಬಿಸಿಲು ಬೀಳಲ್ಲ, ಏನೂ ಇಲ್ಲ. ಮರಗಳಲ್ಲಿ ಕವರ್ ಮಾಡಿದ್ದಾರೆ ಬಿಸಿಲು ಬೀಳಿಲ್ದಂಗೆ. ನಿಮಗೆ ಈ ಕಡೆ ಹೋದರೆ ಅದು ಲಾಂಚ್ ರೂಮ್ದು, ನಿಮಗೆ ಏನೋ ಬೇಕಂದರೆ ಅಲ್ಲಿ ಇಟ್ಕೊಂಡು ಇದರ್ದು ಮಾಡ್ಕೋಬೋದು.
ಹೋಗಿದ್ದ ಎಂಟ್ರೆನ್ಸಲ್ಲೇ ಈ ಕಡೆ ಪ್ಯಾರೆಟು, ಪಿಕಾಕು ನಮ್ಮನ್ನ welcome ಮಾಡುತ್ತೆ ಹೋಗಿದ ತಕ್ಷಣ ನೋಡಿ ಅಂತ. ಒಂಥರ ನಮಗೆ ತುಂಬ ಖುಷಿ ಆಯ್ತು. ನಾನು ನನ್ನ ಚೈಲ್ಡ್ಹುಡ್ ಡೇಸಿಂದ ಹೋಗ್ತಾ ಇದ್ದೀನಿ ಇಲ್ಲಿ, ಆದರೂ ಈಗ ನನ್ನ ಮಗಳ ಜೊತೆ ನಾನು ಹೋಗ್ತೀನಲ್ಲ, ಅದೊಂಥರ ಹೊಸ ಎಕ್ಸ್ಪೀರಿಯನ್ಸು ಅನ್ನಂಗೆ.
ಹೇಳಿ ವಿಡಿಯೋ తీసిన తేజ్ నొక్కని.
ಒಂದಕ್ಕಿಂತ ಒಂದು ಚೆನ್ನಾಗಿತ್ತು. ಮತ್ತು ಅವಳು ನೋಡ್ತಾ ಎಂಜಾಯ್ ಮಾಡ್ತಿದ್ಲು. ಇದು ಸೆಕೆಂಡ್ ಟೈಮ್ ಅವಳು ಹೋಗ್ತಾ ಇರೋದು ಝೂಗೆ. ಬನ್ನೇರುಘಟ್ಟಲ್ಲಿ ನೀವು ನನ್ನ ಎಲ್ಲ ವಿಡಿಯೋಸ್ ನೋಡಿದ್ರೆ ನಾನು ಹಾಕಿರೋದೆಲ್ಲ ನಿಮ್ಗೆ ಅವಾಗ ಗೊತ್ತಾಗುತ್ತೆ. ಬ್ಯಾಂಗ್ಳೂರ್ ಬನ್ನೇರುಘಟ್ಟಲ್ಲಿ ಹೋಗಿದ್ದು ಅಷ್ಟೇ ಚೆನ್ನಾಗಿತ್ತು. ಇದು ಬಂದ್ಬಿಟ್ಟು ಈಗ ಮೈಸೂರಿಗೆ ಹೋಗಿದ್ದು. ಮೈಸೂರು ಝೂಲು ಅಷ್ಟೇ, ಎಷ್ಟು ಅದನ್ನ ಹದಿನಾಲ್ಕುವರೆ ಎಕರೆಯಲ್ಲಿ ಮಾಡಿದಾರಲ್ವ, ತುಂಬ ಚೆನ್ನಾಗಿದೆ. ತುಂಬ ದೊಡ್ಡ ಜಾಗ, ಎಷ್ಟು ಹಳೇ ಝೂ ಇದು, ಆದರೂ ಎಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಅಂದರೆ ಅಷ್ಟು ಖುಷಿ ಆಗತ್ತೆ. ಅವರು ಒಂದೊಂದು ಫಾಲೋ ಮಾ ರೂಲ್ಸ್ಗಳು ಇಟ್ಟಿರೋದು ಭಾಳ ಖುಷಿ ಆಗತ್ತೆ. ಅವ್ರು ಆ ಥರ ರೂಲ್ಸ್ ಮಾಡಿಲ್ಲ ಅಂದರೆ ಅಲ್ಲಲ್ಲೇ ಎಲ್ಲರೂ ತಿಂದಿರೋದು ಹಾಕ್ಬಿಟ್ಟಿರ್ತಾರೆ. ಡಸ್ಟ್ಬಿನ್ ಇದೆ ಅಂದರೂ ಯೂಸ್ ಮಾಡಲಿಲ್ಲ, ಅದಕ್ಕೆ ಹಾಕಲಿಲ್ಲ, ಹಾಗೆ ತಿಂದು ಖಾಲಿಯಾಗಿ ನಿಂತಿರೋ ಜಾಗದಲ್ಲೇ ಹಾಕ್ತಾರೆ. ಈ ಥರ ಅವ್ರ ದುಡ್ಡೇ ನಾವು ತೊಗೊಂಡು ಡಿಪಾಸಿಟ್ ಮಾಡಿದ್ರೆ ತಿರ್ಗಾ ವಾಪಸ್ ಅದನ್ನು ಕೊಟ್ಬಿಟ್ಟು ತೊಗೊಂಡು ಹೋಗ್ತಾರೆ ಅಂತ ಮಾಡಿದ್ದಾರೆ. ತುಂಬ ಸೂಪರ್ ಗುಡ್ ಐಡಿಯಾ. ನನಗಂತೂ ತುಂಬ ಖುಷಿ ಆಯಿತು, ಅದಕ್ಕೋಸ್ಕರನೇ ಇಷ್ಟು ನೀಟಾಗಿದೆ ಅಂತ. ಮತ್ತು ಇನ್ನೊಂದೇನು ಅಂದರೆ ಟಿಕೆಟು ಇಲ್ಲಿ ಬಂದುಬಿಟ್ಟು ಅಡಲ್ಟ್ಸ್ಗೆ ಒನ್ ಫಿಫ್ಟಿ ರುಪೀಸ್ ಇದೆ, ಕಿಡ್ಸ್ಗೆ ಫಿಫ್ಟಿ ರುಪೀಸ್ ಇದೆ. ಮತ್ತು ನಿಮಗೆ ಐದು ವರ್ಷದ ಒಳಗೆ ಆಗಿರೋ ಮಕ್ಕಳಿಗೆ ಏನು ತೊಗೊಳ್ಳೋ ನೆಸೆಸಿಟಿ ಇಲ್ಲ, ಅವ್ರಿಗೆ ಫ್ರೀ ಎಂಟ್ರಿ. ಇನ್ನೊಂದು ಸೀನಿಯರ್ ಸಿಟಿಸನ್ ಅರವತ್ತು ವರ್ಷದ ಮೇಲ್ಪಟ್ಟವ್ರಿಗೆ ನೂರು ರೂಪಾಯಿ ಆಗುತ್ತೆ ಟಿಕೆಟ್ಸು. ಏನು ಅಂತ ರೀಸನಬಲ್ಲು ಇಲ್ಲ, ಬಟ್ ಮೂರರಿಂದ ನಾಲ್ಕು ಅವರ್ ಮೇಲೆ ಬೇಕು ನೀಟಾಗಿ ಎಲ್ಲ ನೋಡ್ಕೊಂಡು ಬರೋದಕ್ಕೆ. ಅಲ್ಲಲ್ಲೇ ಚೇರ್ಗಳು ಹಾಕಿದ್ದಾರೆ, ಕೂತ್ಕೊಂಡು ರಿಲ್ಯಾಕ್ಸ್ ಮಾಡ್ಕೋಬೋದು. ಸ್ವಲ್ಪ ಏನೋ ಸುಸ್ತಾಯಿತು, ಬಿಸಿಲಿದೆ, ಇಲ್ಲ ನನಗೆ ಒಂದು ಸ್ವಲ್ಪ ರೆಸ್ಟ್ ಬೇಕು ಅನ್ನೋರು ಕೂತ್ಕೊಂಡು ಮುಂದಕ್ಕೆ ಮೂವ್ ಮಾಡ್ಬೋದು. ಆಮೇಲೆ ಇನ್ನು ಸ್ವಲ್ಪ ಹೊತ್ತಾದ್ಮೇಲೆ ಚೆನ್ನಾಗಿದೆ ಎಲ್ಲನೂ. ಆ ಪ್ರಾಣಿಗಳೆಲ್ಲ ಸುಮಾರು ಇತ್ತು, ಎಲ್ಲದು ಕಡೆ ಬೋರ್ಡ್ ಹಾಕಿರೋದ್ರಲ್ಲಿ ಎಲ್ಲೂ ಇಲ್ಲ ಅನ್ನಂಗಿರಲಿಲ್ಲ. ಎಲ್ಲ ಕಡೆನೂ ಆ ಬೋರ್ಡ್ ಹಾಕಿರೋ ಹೆಸ್ರುಗಳ ಪ್ರಾಣಿಗಳದ್ದು ಎಲ್ಲನೂ ಇತ್ತು. ನೀವುಗಳು ಯಾರಾದರೂ ಹೋಗಿದ್ರೆ ನನಗೆ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿದೆ ಅಂತ ದಯವಿಟ್ಟು ಕಾಮೆಂಟಲ್ಲಿ ನಂಗೆ ತಿಳಿಸಿ. ಆವಾಗ ನನಗೂ ಗೊತ್ತಾಗತ್ತೆ ನೀವುಗಳು ಹೋಗಿ ಎಷ್ಟು ಎಂಜಾಯ್ ಮಾಡಿದ್ದೀರಾ, ಯಾವ ಥರ ಇತ್ತು ಅಂತ. ನನಗೆ ಪ್ರೋತ್ಸಾಹ ಮಾಡ್ತಿದ್ದೀರಾ, ಇದೇ ಥರ ನಿಮ್ಮ ಪ್ರೋತ್ಸಾಹ ಇರಬೇಕು. ದಯವಿಟ್ಟು ಅಟ್ಲೀಸ್ಟ್ ನೆಕ್ಸ್ಟ್ ಮಂತ್ ಆಗೋಷ್ಟರಲ್ಲಿ ತೌಸಂಡ್ ಸಬ್ಸ್ಕ್ರೈಬರ್ ಆಗಿಬಿಡ್ಲಿ, ನಂದು ಮಾನಿಟೈಸ್ ಆಗಲಿ ಚಾನಲ್ ಅಂತ ಇಷ್ಟಪಡ್ತಿದ್ದೀನಿ. ನಿಮ್ಗಳ ಸಪೋರ್ಟಿಂದಾನೇ ಆಗೋದು. ಹಂಗಾಗಿ ದಯವಿಟ್ಟು ಯಾರಿನ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ಮಂತ್ ಒಳಗಾದರೂ ತೌಸಂಡ್ ಆಗಲಿ. ನಾನು ಹೋಗ್ತಿರೋ ಜಾಗದಲ್ಲೆಲ್ಲ ನಿಮ್ಮನ್ನೇ ನಾನು ನೆನೆಸ್ಕೊಂಡೆ ನಾನು ಎಲ್ಲದೂ ವಿಡಿಯೋ ಮಾಡಿ ಮಾಹಿತಿಯಲ್ಲಿ ತಿಳ್ಕೊಂಡು ನಿಮಗೆ ತಿಳಿಸ್ಬೇಕು ಅಂತ ನಾನು ಆಸೆ ಪಡೋದು. ಹಂಗಾಗಿ ಇದು ಇದೇ ಥರನೇ ಕಂಟಿನ್ಯೂ ಆಗಲಿ. ನನ್ನ ಇಂಟ್ರೆಸ್ಟು ಹೀಗೆ ಇರುತ್ತೆ. ನಿಮ್ಗಳ ಸಪೋರ್ಟಿಂದ ನನ್ಗೆ ಇನ್ನೂ ಜಾಸ್ತಿ ಮಾಡೋ ವಿಡಿಯೋಗಳ ಮಾಡಬೇಕು ಅಂತ ಅನಿಸುತ್ತೆ. ಇದೇ ಥರ ನಡೀಲಿ ಅಂತ ನಾನು ಬಾ ಆಸೆ ಪಡ್ತೀನಿ. ನಿಮ್ಗಳ ಕಡೆಯಿಂದನೂ ಸಪೋರ್ಟ್ ಸಿಗುತ್ತೆ ಅಂತ ನಾನು ನಂಬಿದ್ದೀನಿ. ಹಂಗಾಗಿ ದಯವಿಟ್ಟು ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ನನ್ನ ಚಾನಲ್ಗೆ ಹೀಗೆ ಯಾರು ಹೊಸೊಬ್ರು ಆಗಿದ್ದೀರಾ, ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಆಗಿ ನನ್ನ ಹಿಂದೆ ವಿಡಿಯೋಸು ಎಲ್ಲನೂ ನೋಡ್ತಾ ಬನ್ನಿ. ಇದು ನೋಡಿ, ಅಲ್ಲಿ ಎಲೆಕ್ಟ್ರಿಕ್ ವೆಹಿಕಲ್ ಅಂತಾರೆ, ಇದು ಮೂವ್ ಆಗ್ತಿರೋದು. ಇದು ಏನಕ್ಕೆ ಅಂತ ಅಂದರೆ ಪಾಪು ಚಿಕ್ಕ ಪಾಪುಗಳನ್ನ ಕರ್ಕೊಂಬಂದಿರ್ತಾರೆ, ಇಲ್ಲ ಅಂದರೆ ವಯಸ್ಸಾಗಿರುತ್ತೆ, ಅವರಲ್ಲಿ ಹಂಡ್ರೆಡ್ ರುಪೀಸ್ ಟಿಕೆಟ್ ತೊಗೊಂಡು ಬಂದಿರ್ತಾರೆ. ಈ ಕಡೆ ಇಲ್ಲೆಲ್ಲ ನಡಿಯೋಕ್ಕಾಗಲ್ಲ, ಮಾಡೋಕ್ಕಾಗಲ್ಲ ಅನ್ನೋರು ಇದನ್ನು ಆಪ್ಟ್ ಮಾಡ್ಬೋದು. ಇದು ಎಲೆಕ್ಟ್ರಿಕ್ ವೆಹಿಕಲ್ ಅಂತ ಇನ್ನೂರು ರೂಪಾಯಿ ಚಾರ್ಜ್ ಮಾಡ್ತಾರೆ. ಅದೊಂದು ಹಂಡ್ರೆಡ್ ರುಪೀಸ್ ಆಗುತ್ತೆ ಸೀನಿಯರ್ ಸಿಟಿಸನ್ದು. ಮತ್ತು ಇಲ್ಲಿ ಒಂದು ಎಲೆಕ್ಟ್ರಿಕ್ ವೆಹಿಕಲ್ದು two hundred rupees, total three hundred ರುಪೀಸಲ್ಲಿ ನಿಮ್ಮನ್ನ ಅಲ್ಲಿ ಕೂರಿಸ್ಕೊಂಡು ಎಲ್ಲ ಜಾಗಗಳು ತೋರಿಸ್ತಾ ಅವರು ನಿಮಗೆ ಅದ್ರ ಬಗ್ಗೆ ತಿಳಿಸ್ತಾ ಬರ್ತಾರೆ. ಚೆನ್ನಾಗಿರುತ್ತೆ. ಅಂದರೆ ಯಾರೋ ಹೊಸಬ್ರು ಬಂದಿರ್ತಾರೆ, ಇದು ಎಷ್ಟು ವರ್ಷದಿಂದ ಇದೆ, ಎಷ್ಟು ಎಕರೆಯಲ್ಲಿದೆ, ಇಲ್ಲಿ ಹೇಗೆ ನಡೀತಾ ಇದೆ, ಏನು ಹೇಗೆ ಅನ್ನೋದೆಲ್ಲ ಅವರು ಮೈಸೂರು ಝೂದರ್ದು ಯಾವಾಗ ಶುರು ಆಗಿದ್ದು ಏನು ಅಂತ ಎಲ್ಲ ಮಾಹಿತಿ ನಿಮಗೆ ಕೊಡ್ತಾ ಬರ್ತಾರೆ. ನಿಮ್ಗಳು ಈ ಥರನೂ ಹೋಗಿ ಹಾಪ್ ಮಾಡ್ಕೋಬೋದು. ಹಂಗಾಗಿ ನಂಗೆ ಖುಷಿ ಆಯಿತು. ಆ ಮೈಸೂರಲ್ಲಿ ತುಂಬ ಪೀಸು ಸೈಲೆಂಟ್ ಇರೋ ಜಾಗ ಅದು. ಅದರಲ್ಲಿ ಈ ಥರದ್ದು ಇಷ್ಟು ದೊಡ್ಡ ಎಕರೆಯಲ್ಲಿ ಮಾಡಿ ಜಾಗ, ಅಲ್ಲಿ ಒಂದು ಗಿ ಇದರಲ್ಲೂ ಪ್ರಾಣಿ ಇಲ್ಲ ಅನ್ನೋದಿಲ್ಲ, ಎಲ್ಲ ಥರದ್ದು ಪ್ರಾಣಿಗಳು ಇದೆ. ಮತ್ತು ಸುಮ್ಮನೆ ಬೋರ್ಡು ಹಾಕಿಲ್ಲ ಅವರು, ಅದರ ಒಳಗೆ ಗೇಜ್ ಒಳಗೆ ಆ ಪ್ರಾಣಿ ಯಾವ್ದು ಹೇಳಿದಾರೆ ಆ ಪ್ರಾಣಿ ಇದೆ, ಖಾಲಿ ಅಂತೂ ಇಲ್ಲ. ಹಂಗಾಗಿ ನಮಗೆ ತುಂಬ ಇಷ್ಟಪಟ್ಟು ಎಲ್ಲನೂ ನೋಡ್ತಾ ಬಂದ್ರಿ. ನಮ್ಮ ಜೊತೆ ಬಂದವರು ಅಷ್ಟೇ ಎಂಜಾಯ್ ಮಾಡಿದ್ರು. ನನ್ನ ತ ಮಗಳ ಕಸಿನ್ಸ್ ಎಲ್ಲರೂ ಅಷ್ಟೇ, ಅವ್ಳ ಜೊತೆ ಬಂದಿದ್ದವರೆಲ್ಲರೂ ಅಷ್ಟೇ ಎಂಜಾಯ್ ಮಾಡಿ ಎಲ್ಲನೂ ವಿವರಣೆ ಆಗಿ ನಾವು ಹೇಳಿದ್ನ ಅವರು ಗಮನಿಸಿ ಎಲ್ಲನೂ ತಿಳ್ಕೊಂಡ್ರು. ಅದೇ ನಮಗೆ ತುಂಬ ಖುಷಿ ಆಗಿದ್ದು, ಆ ಮಕ್ಕಳಲ್ಲಿ ಇದ್ದಿದ್ದ ಜೋಶು. ಮತ್ತು ಅಲ್ಲಲ್ಲೇ ಮ್ಯಾ ಇದೂ ಹಾಕಿದ್ದಾರೆ ಮ್ಯಾಪ್ದು ಅಂತ ಅಲ್ಲಿ. ಅಂದರೆ ಇವಾಗ ಎಷ್ಟು ನೋಡಿದ್ದೀವಿ, ಇನ್ನು ಬಾಕಿ ಎಷ್ಟಿದೆ, ಎಷ್ಟು ಕಿಲೋಮೀಟ್ರು ಬಂದಿದ್ದೀವಿ ಅಂತ ಎಲ್ಲ ಮಾಹಿತಿ ಅಲ್ಲಿ ನಿಮಗೆ ಸಿಗ್ತಾ ಬರುತ್ತೆ. ನೋಡಿ, ಇಲ್ಲಿ ಎಕ್ಸಿಟ್ ಆಗೋಕ್ಕೆ ಒನ್ ಪಾಯಿಂಟ್ ನೈನ್ ಕಿಲೋಮೀಟರ್ಸ್ ಅಂತ ಇತ್ತು. ವ ಇದೇ ಮ್ಯಾಪ್ ನಾನು ಹೇಳ್ತಾ ಇದ್ದಿದ್ದು. ನೋಡಿ, ಇಲ್ಲಿ ನಾವು ಚೆಕ್ ಮಾಡ್ಕೋಬೋದು, ನಾವು ಎಲ್ಲಿ ನೋಡಿದ್ದೀವಿ, ನಾವೀಗ ಹೇಗೆ ಹೋಗಬೇಕು ಏನು ಅಂತ ಎಲ್ಲ ತೋರಿಸುತ್ತೆ. ಅಲ್ಲಿ ನೋಡಿ, ಆ ನೂರು ಎಕರೆ ಇದರದ್ದು ಜಾಗದ್ದು ಅಂತ ಅಲ್ಲಿ ಹಾಕಿದ್ದಾರೆ. ನಿಮಗೆಲ್ಲ ಸ್ವಲ್ಪ ಯಾರು ಪ್ರಿಫರ್ ಮಾಡಲ್ಲ ಎಲೆಕ್ಟ್ರಿಕ್ ವೆಹಿಕಲ್ಲು, ಅಲ್ಲೇ ಈ ಥರ ಬೋರ್ಡ್ಗಳಲ್ಲೂ ಕೊಟ್ಟಿರ್ತಾರಲ್ಲ, ನೀವು ಓದ್ಕೊಂಡು ಹೋಗ್ಬೋದು. ನಿಮ್ಮ ಇಷ್ಟ, ನೀವು ಯಾವುದನ್ನು ಆರಿಸ್ಕೊಂಡು ಇದು ಮಾಡ್ತೀರಾ ಆ ಥರ ಆಗತ್ತೆ. ನಾವು ಹೋಗೋ ದಾರಿನೂ ಅಷ್ಟೇ ಅಲ್ಲೇ ತೋರಿಸ್ತಾ ಬರ್ತಾರೆ. ಈಗ ಅಲ್ಲಿ ಒನ್ ಆ್ಯಂಡ್ ಹಾಫ್ ಕಿಲೋಮೀಟರ್ಸ್ ಇದೆ, ಇನ್ನು ಎಕ್ಸಿಟ್ಟು ಅಂತ ಆಯಿತು. ಎಲ್ಲನೂ ಅದೂ ಅಷ್ಟೇ ಅಲ್ಲಿ ಪ್ರತಿ ಒಂದಕ್ಕೂ ಅಲ್ಲಿ ಎಲ್ಲ ಡೀಟೇಲ್ಸ್ ಕೊಟ್ಟು ಏನು ಹೇಗೆ ಅಂತ ಎಲ್ಲ ಮಾಹಿತಿದು ಕೊಟ್ಟು ಮಾಡ್ತಾರೆ. ಒಂದೇನು ಅಂತ ಅಂದರೆ ನಮಗೆ ಶಕ್ತಿ ಇರಬೇಕು, ಎನರ್ಜಿ ಇರಬೇಕು. ಓಡಾಡಿ ಅಲ್ಲಿ ಆ ಬೋರ್ಡಲ್ಲಿ ಹಾಕಿರೋದನ್ನ ಓದಿ ಅರ್ಥ ಮಾಡಿಕೊಂಡು ನಮ್ಮ ಜೊತೆ ಬಂದಿರೋ ಮಕ್ಕಳಿಗೆ ತಿಳಿಸ್ತೀವಿ ಅಂತ. ಇದು ಸುಮಾರು ಒಂದು ಮೂರರಿಂದ ನಾಲ್ಕು ಅವರ್ವರೆಗೂ ಬೇಕು ಟೈಮು ನಿಮಗೆ. ಹೋಗಿದ್ದಾಗಿಂದ ಪೂರ ನೋಡಿ ಅವ್ರಿಗೆ ತಿಳಿಸಿ, ಅವ್ರಿಗೆ ಹೇಳ್ತಾ, ಅವ್ರಿಗೆ ಗೊತ್ತಿರೋದನ್ನ ನಾವು ಕೇಳಿಕೊಂಡು ಏನು ಎಷ್ಟು ಗೊತ್ತಿದೆ ಮಕ್ಕಳಿಗೆ ಏನು ಅಂತ ಎಲ್ಲ ಚೆನ್ನಾಗಿರತ್ತೆ. ಅವ್ರಿಗೆ ಒಂದು ಬೇಜಾರು ಆಗೋದಿಲ್ಲ. ಅವ್ರನ್ನ ಅವ್ರನ್ನ ಅಲ್ಲೇ ಬ್ಯುಸಿ ಮಾಡಿ ಅದ್ರ ಬಗ್ಗೆ ತಿಳ್ಕೊಳ್ಳೋ ಅಷ್ಟು ಇಂಟ್ರೆಸ್ಟ್ ಬರೋದು ಆಗುತ್ತೆ ಅಂತ ನನಗೆ ಭಾವನೆಯಲ್ಲಿ ನಾನು ಪ್ಲ್ಯಾನ್ ಮಾಡಿಬಿಟ್ಟು ಇಲ್ಲಿ ಕರ್ಕೊಂಡು ಹೋಗಿದ್ದು ಮೈಸೂರು ಝೂಗೆ. ಈ ಥರ ನೋಡಿ ಇಷ್ಟು ಕಡೆ ನಾನು ಫೋಟೋಸ್ ತೊಗೊಂಡು ವಿಡಿಯೋಸ್ ಮಾಡಿಕೊಂಡು ಈ ಥರ ನಾವು ಎಂಜಾಯ್ ಮಾಡಿದ್ದೀವಿ. ಹಂಗಾಗಿ ಸ್ಕಿಪ್ ಮಾಡಲಿಲ್ಲ, ಲಾಸ್ಟ್ವರೆಗೂ ಹಾಗೆ ವಿಡಿಯೋ ನೋಡ್ತಾ ಬನ್ನಿ, ಆವಾಗ ನಿಮಗೆ ಗೊತ್ತಾಗುತ್ತೆ ಜಾಗಗಳು ಬಗ್ಗೆ ಏನಲ್ಲಿ ಎಷ್ಟಿದೆ, ನೀವು ಹೋದಾಗಿಂದ ಈಗ ಇನ್ನೂ ಏನು ಚೇಂಜಸ್ ಮಾಡಿದ್ದಾರೆ, ಏನು ಹೇಗೆ ಅನ್ನೋದೆಲ್ಲ ಗೊತ್ತಾಗುತ್ತೆ. ಹಂಗಾಗಿ ಸ್ಕಿಪ್ ಮಾಡಲಿಲ್ಲ, ಫುಲ್ ವಿಡಿಯೋನ ವಾಚ್ ಮಾಡಿ, ಖಂಡಿತ ನೀವು ಎಂಜಾಯ್ ಮಾಡೇ ಮಾಡ್ತೀರಾ. ಮತ್ತು ಇನ್ನೊಂದೇನು ಅಂತ ಅಂದರೆ ಅಲ್ಲಿ ಪ್ರತಿಯೊಂದು ನಾನು ನೋಡ್ದಂಗೆಲ್ಲ ಅದಕ್ಕೆ ಹೇಳ್ತಾ ಬರ್ತಿದ್ದೀನಿ. ನೀವು ಆಗಲೇ ನೋಡಿದ ಜೀಬ್ರಾದ ಇದರದಾಗಿತ್ತು. ಅಲ್ಲಿಂದ ಬಂದರೆ ಹಾಗೆ ಮುಂದೆ ನಿಮಗೆ ಕುಡಿಯೋ ನೀರು ಫೆಸಿಲಿಟಿ ಇಟ್ಟಿದ್ದಾರೆ ಅಲ್ಲಿ, ಡ್ರಿಂಕಿಂಗ್ ವಾಟರು ಅದು ಆರೋದೇ ಇದೆ. ಒಂದೇನು ಅಂತ ಅಂದರೆ ಕರೆಂಟ್ ಹೋಗಿರಬಾರ್ದು, ಕರೆಂಟ್ ಹೋಗಿದ್ರೆ ಅಲ್ಲಿದ್ದು ನೀರು ಬರಲ್ಲ, ಯಾಕಂದರೆ ಅದು ಆರ್ ಒ ವಾಟರ್ ಅಲ್ವಾ, ಅದಕ್ಕೋಸ್ಕರ ಅವರು ಇದು ಇಲ್ಲ ಅಂದರೆ ಮಾತ್ರ ನಿಮಗೆ ಸಿಗಲ್ಲ. ಕರೆಂಟ್ ಇಲ್ಲ ಅಂದರೆ ಮಾತ್ರ ಕುಡಿಯೋಕ್ಕೆ ನೀರಿರಲ್ಲ. ಇಲ್ಲ ಅಂದರೆ ಅಲ್ಲಿ ಎನಿ ಟೈಮು ನಿಮಗೆ ನೀರು ಸಿಗತ್ತೆ, ಅವೈಲೇಬಲ್ ಇರುತ್ತೆ. ಬಾಯಾರಿಕೆ ಆದರೆ ನಿಮ್ಮ ಬಾಟ್ಲಲ್ಲಿ ನೀವು ತೊಗೊಂಡೋಗಿರೋ ನೀರು ಖಾಲಿ ಆಯಿತು ಅಂದರೆ ಅಲ್ಲೆಲ್ಲ ಕುಡಿಬೋದು. ರೆಸ್ಟ್ ರೂಮ್ ಇದೆ, ತುಂಬ ಚೆನ್ನಾಗಿದೆ, ಇಂಪ್ರೂವ್ಮೆಂಟ್ ಮಾಡಿದ್ದಾರೆ.
ఇక్కడికి వచ్చే ఇక్కడికి వచ్చేయండి.
ಮತ್ತು ಇನ್ನೊಂದು ಏನು ಇಂಪಾರ್ಟೆಂಟ್ ನೋಟ್ ಅಂದರೆ, ಟ್ಯೂಸ್ಡೇ ಹಾಲಿಡೇ ಇರುತ್ತೆ.
ఏ ఉండే పదవే పద పద.
ಮತ್ತು ಈ ಎಲೆಕ್ಷನ್ ದಿನಗಳೆಲ್ಲ ಇತ್ತು ಅಂದರೆ ರಜಾ ಕೊಟ್ಟಿರ್ತಾರೆ, ಆವಾಗ ಓಪನ್ ಇರಲ್ಲ. ಯಾಕಂದರೆ ಎಲ್ಲರೂ ಓಟ್ ಹಾಕಿ ಬ ಇರಲಿ ಮನೇಲಿ, ಎಲ್ಲೂ ಪ್ಲ್ಯಾನ್ ಮಾಡೋದು ಬೇಡ ಟ್ರಿಪ್ಗಳಿಗೆ ಅನ್ನೋದಕ್ಕೋಸ್ಕರ ಅವರು ಝೂ ಕ್ಲೋಸ್ ಮಾಡಿರ್ತಾರೆ. ಮತ್ತು ಎವ್ರಿ ಟ್ಯೂಸ್ಡೇ ರಜಾ ಇರುತ್ತೆ. ಬೇರೆ ದಿನಗಳಲ್ಲಿ ನೀವು ಹೋಗ್ಬೋದು. ಅದು ಎಂಟೂವರೆ ಬೆಳಗ್ಗೆ ಓಪನ್ ಆದರೆ ಐದೂವರೆವರೆಗೂ ಝೂ ಓಪನ್ ಇರುತ್ತೆ. ಇದ್ರ ಒಳಗೆ ನೀವು ಯಾವಾಗಾದರೂ ಹೋಗಿ ಬರ್ಬೋದು. ಮೂರರಿಂದ ನಾಲ್ಕು ಅವರ್ ಆಗುತ್ತೆ. ಇದು ನೋಡಿ ಎಷ್ಟು ಹಳೇದಿದು ಝೂ, ಸಾವಿರದ ಎಂಟುನೂರ ತೊಂಬತ್ತೆರಡರಲ್ಲಿ ಓಪನ್ ಆಗಿರೋದು. ಅಂದರೆ ಈಗಕ್ಕೆ ನೂರ ಮೂವತ್ತ ಎರಡು ವರ್ಷದ ಹಿಂದೆ ಆಯಿತು. ಹಿಂದೆನೇ ಇದು ಝೂ ಅಂತ ಹೇಳಿ ಪ್ಲ್ಯಾನ್ ಮಾಡಿ ಆಗ್ಲೇ ಫೌಂಡರು ಚಾಮರಾಜೇಂದ್ರ ಒಡೆಯರು ಮಾಡಿರೋದಿದು. ಎಷ್ಟು ದೊಡ್ಡ ಜಾಗದಲ್ಲಿ ಇವಕ್ಕೂ ನೋಡಿದ್ರೆ ಅದು ಹೀಗೆ ಈಗಕ್ಕೇ ಇರೋದು ಅನ್ನೋದು, ಏನೂ ಹಾಳು ಮಾಡಲಿಲ್ಲ. ಇನ್ನು ಹೊಸ ಹೊಸದು ಆ್ಯಡ್ ಮಾಡ್ತಾ ಹೋಗಿರೋದಾಗಿದೆ. ನೋಡಿ, ನಾನು ವಿಯದ್ದು ಅಲ್ಲಿ ಮಾತಾಡ್ಸಿದ್ರು ನಾನು ವಿಡಿಯೋ ಮಾಡುವಾಗ ನಮ್ಮ ವ್ಯೂವರ್ ಅವರು ಹಾಯ್ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದಾರೆ. ಅದು ಇನ್ನೂ ವಿಡಿಯೋ ಮಾಡ್ತಿದ್ನಲ್ಲ, ಅದು ಫಸ್ಟ್ ನಾನು ಅಲ್ಲಿಂದ ಟಿಕೆಟ್ ತೊಗೊಳೋದ್ರಲ್ಲೇ ಮಾಡ್ತಿದ್ದಾಗಲೇ ಅವ್ರು ನನ್ನ ನೋಡಿದ್ರಲ್ಲ, ಅವಾಗಿಂದ ಹಾ ನೋಡಿರೋದಕ್ಕೆ ಈಗಲೂ ಇಲ್ಲಿ ನನ್ನ ಸಬ್ಸ್ಕ್ರೈಬರ್ ಆಗಿರೋದ್ರಿಂದ ಹಾಯ್ ಅಂತ ಅಂದ್ಕೊಂಡು ಹೋಗ್ತಿದ್ದಾರೆ. ಹೇಗೆ ತಲೆ ನೋಡಿ ಅವರಿಗೆ ಎಷ್ಟು ಚೆನ್ನಾಗಿ ಮಾಡಿಕೊಂಡು ಅವರು ಒಡೆಯರು ಮಾಡಿರೋದನ್ನೇ ಫಾಲೋ ಇವತ್ತವರೆಗೂ ಮಾಡ್ತಾ ಬರ್ತಿದ್ದಾರೆ. ಎಷ್ಟು ಖುಷಿ ಆಗುತ್ತೆ ಇದೆಲ್ಲ ನೋಡೋದಕ್ಕೆ. ಕೇಳಿ ವಿಷಯ ತಿಳ್ಕೊಳ್ಳೋವಾಗ ಎಷ್ಟು ಗೌರವಿಸಿ ಅವ್ರನ್ನ ಅದೇ ಥರ ಅವ್ರು ಹೆಂಗಿತ್ತು ಇನ್ನೂ ಚೆನ್ನಾಗಿ ಏನು ಮಾಡ್ಬೋದು ಅಂತ ಹೇಳಿ ಮಾಡಿಕೊಂಡು ಇವಾಗವರೆಗೂ ನಡ್ಸ್ಕೊಂಡು ಬರ್ತಿದ್ದಾರೆ. ತುಂಬ ಖುಷಿ ಆಗತ್ತೆ. ಆ ಸರ್ಗೂ ತಲೆ ಎಷ್ಟು ಇದೆ ನೋಡಿ. ಒಂದೊಂದು ಗ್ಲಾಸಲ್ಲಿ ಇದೆಯಲ್ಲ, ಅದಕ್ಕೆ please don't touch the glass ಅಂತ ಇದೆ. ಮಕ್ಳುಗಳು ಗ್ಲಾಸ್ದು ಮುಟ್ಟಿದ್ರೆ ಮಿಸ್ ಆಗಿ ಬಿದ್ದರೆ ಹಾಳಾಗತ್ತೆ ಅನ್ನೋದಕ್ಕೋಸ್ಕರ ಎಲ್ಲನೂ ಅಲ್ಲಲ್ಲೇ ಅಪ್ ನೋಟ್ ಮಾಡಿದ್ದಾರೆ. ಒಂದೊಂದು ಸ್ವಲ್ಪ ಗ್ಲಾಸಲ್ಲಿ ಮಾಡಿದ್ದಾರೆ, ಅದು ನೋಡೋದಕ್ಕೆ ಇನ್ನೂ ಚೆನ್ನಾಗಿದೆ. ಅದು ಹತ್ರ ಬಂದಾಗ ಎಲ್ಲ ನಾವು ಅದನ್ನು ಗ್ಲಾಸ್ ಇರುತ್ತಲ್ಲ, ಆ ಇದ್ರಲ್ಲಿ ಟಚ್ ಮಾಡೋದ್ರಲ್ಲೇ ಫೀಲ್ ಮಾಡ್ಕೋಬೋದು. ಅದು ನಿಜವಾಗೂ ನಾವು ಅದನ್ನು ಮುಟ್ತಾ ಇದ್ದೀವಿ ಅನ್ನೋದು ಖುಷಿ ಆಗತ್ತೆ. ಇದು ನೋಡಿ ಅಲ್ಲೇನೆ ಶ್ರೀ ಜಾ ಚಾಮರಾಜೇಂದ್ರ ಝೂಲಾಜಿಕಲ್ ಗಾರ್ಡನ್ ಅಂತ ಇದು ಮಾಡಿದ್ದಾರೆ.
ಅದ್ರ ರೂಲ್ಸ್ ಏನು ಅನ್ನೋದಕ್ಕೋಸ್ಕರ ಎಲ್ಲ ನೋಡಲಿ. ನೀವು ಎಷ್ಟು ಕಿಲೋಮೀಟ್ರ್ ನಡ್ಕೊಂಡು ಬಂದಿದ್ದೀರಾ, ಇನ್ನು ಎಷ್ಟಿದೆ, ಇನ್ನು ಎಷ್ಟು ಪ್ರಾಣಿಗಳು ನೋಡೋದು ಆಗತ್ತೆ ಅಂತ ಎಷ್ಟು ಚೆನ್ನಾಗಿ ಅಲ್ಲಲ್ಲಲ್ಲೇ ಎಷ್ಟು ಇನ್ಫಾರ್ಮೇಷನ್ ಕೊಡ್ತಾ ಬಂದಿದ್ದಾರೆ. ಹಾಗಾಗಿ ಬೇಜಾರು ಆಗಲ್ಲ, ಏನೂ ಇಲ್ಲ. ಮಕ್ಕಳುಗಳಿಗೂ ಎಷ್ಟು ವಿಷಯ ತಿಳಿಸ್ಬೋದು ನೋಡಿ. ನಾನು ಆಗಲೇ ಹೇಳಿದ್ನಲ್ಲ ಡ್ರಿಂಕಿಂಗ್ ವಾಟ್ರದ್ದು ಫೆಸಿಲಿಟಿ ಇದೆ ಅಂತ, ಹಂಗಾಗಿ ಅದನ್ನು ಮಾಡಿದ್ದಾರೆ. ನೀವು ಈ ವಿಡಿಯೋನ ಅದಕ್ಕೆ ನಾನು ಹೇಳಿದ್ದು ಮಿಸ್ ಮಾಡಲಿಲ್ಲ, ಫುಲ್ ಪೂರಾ ನೋಡಿ ಅಂತ. ಇದು ಬಂದ್ಬಿಟ್ಟು ಫುಲ್ ನಿಯರೆಸ್ಟ್ ಎಲ್ಲ ಕಂಪ್ಲೀಟ್ ಮಾಡಿ ಬಂದ್ರಲ್ಲ, ಹಂಗಾಗಿ ಇದು ಲಾಸ್ಟ್ ಸಿಗೋದು ಜಿರಾಫೆದ್ ಸಿಗೋದು. ಸ್ಟಾರ್ಟಿಂಗ್ ಹೋಗಿದ ತಕ್ಷಣ ಪಿಕಾಕು, ಇನ್ನು ಎಕ್ಸಿಟ್ ಆಗಿ ಬರ್ತಿದ್ದೀವಿ ಅನ್ನೋವಾಗ ಇದು ಸಿಗತ್ತೆ ಜಿರಾಫೆ.
ಕರಡಿ ನೋಡು ಹೇಗೆ ನೀರು ಕುಡಿತಾ ಇದೆ ನೋಡು, ಬಾಯಾರಿಕೆ ಆಗಿ. ಕರಡಿ ಬಾಯಾರಿಕೆ ಹಾಗೆ ನೀರು ಕುಡಿಯೋಕೆ ಹೋಗಿ ನೀರಲ್ಲಿ ಕೂತ್ಕೊಳ್ತಾ ಇದೆ ನೋಡಿ ಬಿಸಿಲಿಗೆ.
ಅಲ್ಲಿ ನೋಡೋದ್ರದ್ದು ಒಂದು ಖುಷಿನೋ ಖುಷಿ. ಈಗ ಎಕ್ಸಿಟ್ ಆದಾಗ ಒಂಥರ ಓ ಅಪ್ಪ ಮುಗ್ಸಿದ್ರ ಫೈನಲಿ ಅಟ್ ಲಾಸ್ಟ್ ಎಲ್ಲ ನೋಡ್ಕೊಂಡು ಬಂದು ಮುಗೀತು ಅಂತ ಹೇಳಿ ನೋಡೋದು. ನೋಡಿ ಇಲ್ಲಿ ಎಕ್ಸಿಟ್ ಅಂತ ತೋರಿಸಿದ್ದಾರೆ. ಜಿರಾಫೆ ಯಾವಾಗ ನೀವು ನೋಡ್ತೀರಾ ಅವಾಗ ಎಕ್ಸಿಟ್, ಅದು ಇನ್ನು ಮುಗೀತು ಅಂತ. ಅಲ್ಲಿ ಏನೇನು ತೊಗೊಂಡಿದ್ದ ಅಲ್ಲೆಲ್ಲ ಕಲೆಕ್ಟ್ ಮಾಡ್ಕೊಂಡಿದ್ರಲ್ಲ ದುಡ್ಡನ್ನ, ಅದನ್ನು ನಾವಿಲ್ಲಿ ಇವರು ರಿಫಂಡ್ ಮಾಡ್ತಾರೆ. ಇಲ್ಲಿ ಎಕ್ಸಿಟ್ ಆಗೋ ಜಾಗದಲ್ಲಿ ರಿಫಂಡ್ ಮಾಡ್ತಾರೆ. ಅವರೆಲ್ಲ ಡೇಟಾನು ಇಟ್ಕೊಂಡಿರ್ತಾರೆ, ನಾವು ಎಷ್ಟು ತೊಗೊಂಡ್ರಿ, ನಮ್ಮ ಕೈಯಿಂದ ಅವರು ಎಷ್ಟು ಇದು ಮಾಡ್ಕೊಂಡಿದ್ದಾರೆ, ದುಡ್ಡು ಕಲೆಕ್ಟ್ ಮಾಡಿಕೊಂಡು ವಾಪಸ್ ಎಷ್ಟು ಕೊಡಬೇಕು, ನಾವು ಕರೆಕ್ಟಾಗಿ ಕೊಟ್ಟಿದ್ದೀವಾ ಹೇಗೆ ಅಂತ. Thank you ಅಂತ ಹೇಳಿಬಿಟ್ಟು ವಿಸಿಟ್ ಮಾಡಿದ್ದು thanks ಅಂತ ಹೇಳಿಬಿಟ್ಟು ಎಕ್ಸಿಟ್ ಅಂತ ಮಾಡಿದ್ದಾರೆ. ಮೇಯ್ನ್ ರೋಡಲ್ಲಿ ಎಲ್ಲ ಇವಾಗ ಇದು ಮಾಡೋಂಗೆ ಇಲ್ಲ, ಟ್ರಾಫಿಕ್ ಜಾಮ್ ಆಗುತ್ತೆ ಅನ್ನೋದಕ್ಕೋಸ್ಕರ ಈ ಥರ ಮಾಡಿರೋದು. ಹಂಗಾಗಿ ಬೇಸ್ಮೆಂಟ್ ಒಳ್ಳೆ ಎಂಟ್ರಿ ಆಗಿ ತಿರ್ಗಾ ಎಕ್ಸಿಟ್ ಮಾಡ್ತೀವಿ. ರೋಡ್ ಬ್ಲಾಕ್ ಮಾಡಬಾರ್ದು ಅನ್ನೋ ಕಾನ್ಸೆಪ್ಟ್ಗೋಸ್ಕರ ಇದು ಮಾಡಿರೋದು. ನನಗೆಲ್ಲ ಪ್ರತಿಯೊಂದು ನೋಡುವಾಗ ತುಂಬ ಖುಷಿ ಆಯಿತು. ನೀವುಗಳು ನಾನು ಮಾಡಿರೋ ವಿಡಿಯೋ ಇಷ್ಟ ಆಗುತ್ತೆ ಅಂತ ಭಾವಿಸಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Stay tune.